Hello, welcome back to my YouTube channel. ನಾವು ಇವತ್ತು ಹೋಗ್ತಾ ಇರೋ ಜಾಗ ಒಂದು ಶಿವಗಿರಿ ಅಥವಾ ಶಿವಾಲ್ದಪ್ಪನ ಬೆಟ್ಟ ಅಂತ. ಇದು ಬೆಂಗಳೂರಿಂದ ಎಂಬತ್ತು ಕಿಲೋಮೀಟರ್ ಆಗುತ್ತೆ, ಕನಕಪುರದಿಂದ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ, ಹಾರೋಹಳ್ಳಿಯಿಂದ ಆದರೆ ನಲವತ್ತೆರಡು ಕಿಲೋಮೀಟರ್ ಆಗುತ್ತೆ, ಸಂಗಮಿಂದ ಹದಿನೆಂಟು ಕಿಲೋಮೀಟರ್ ಆಗುತ್ತೆ. ಇದು ಲೊಕೇಟೆಡ್ ಆಗಿರುವಂಥ ಜಾಗ ಬಂದು ದೊಡ್ಡಾಲದಳ್ಳಿ ಮತ್ತು ಉಯ್ಯಂಬಳ್ಳಿಲಿ ಒಂದು ರೈಟ್ ಸೈಡ್ ಒಂದು ರೋಡ್ ಬರುತ್ತೆ ಉಯ್ಯಂಬಳ್ಳಿ ಕ್ರಾಸಿಂದ. ಆ ಕ್ರಾಸಿಂದ ರೈಟ್ ತಗೊಂಡು ಆ ರೋಡಲ್ಲಿ ಮೂವ್ ಆನ್ ಆದರೆ ಈ ದೇವಸ್ಥಾನಕ್ಕೆ ಜಾಗ ಅಂದರೆ ರೋಡ್ ಸಿಗುತ್ತೆ. ಹಾಗೆ ಇಲ್ಲಿ ಲ್ಯಾಂಡ್ ಮಾರ್ಕ್ ಥರ ಹೇಳೋದಾದರೆ ತಪ್ಪಲು ರೆಸಾರ್ಟ್ ಕೂಡ ಇದೆ. ಈ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಒಂದು ಫಾರೆಸ್ಟ್ ಗೇಟ್ ಇದೆ. ಅಲ್ಲಿ ಯಾವುದೇ ರೀತಿ ಫೀಸನ್ನ ಚಾರ್ಜ್ ಮಾಡೋದಿಲ್ಲ, ಫ್ರೀ ಎಂಟ್ರಿ ಇರುತ್ತೆ. ಇನ್ನು ಈ ದೇವಸ್ಥಾನ ಬಂದು ಕನಕಪುರ ತಾಲೂಕು ಉಯ್ಯಂಬಳ್ಳಿ ಹೋಬಳಿ ಚಿಲ್ವಂದವಾಡಿ ಗ್ರಾಮಕ್ಕೆ ಸೇರಿದ್ದು. ಚಿಲ್ವಂದವಾಡಿ ಗ್ರಾಮದಿಂದ ಫೋರ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಅಲ್ಲಿಂದ ಮೋ ಅಂದರೆ ಹೋಗ್ತಾ ಹೋಗ್ತಾ ಫುಲ್ ಫಾರೆಸ್ಟ್ ಏರಿಯಾನೇ ಇರೋದು. ತುಂಬ ಚೆನ್ನಾಗಿದೆ. ನೋಡ್ತಾ ನೋಡ್ತಾ ಕಳೆದೇ ಹೋಗ್ಬಿಡ್ತೀವೇನೋ. ಅಂದರೆ ನಾವು ಹೋಗಿದ್ದು ಮಾನ್ಸೂನ್ ಟೈಮಲ್ಲಿ ಆಗಿರೋದ್ರಿಂದ ಓಕೆ, ಗ್ರೀನರಿಯಾಗಿ ತುಂಬ ಚೆನ್ನಾಗಿತ್ತು. ಸಮ್ಮರಲ್ಲಿ ಹೇಗಿರುತ್ತೆ ಅಂತ ಗೊತ್ತಲ್ವಾ, ಗಿಡ ಮರದಲ್ಲೆಲ್ಲ ಎಲೆ ಎಲ್ಲ ಉದುರೋಗಿರುತ್ತೆ. ಇನ್ನು ಟೈಮಿಂಗ್ಸ್ ಹೇಳೋದಾದರೆ ಆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಡೆ ಹೋಗ್ಬಿಟ್ಟು ಬಂದ್ರೇ ಒಳ್ಳೆಯದು. ಏಕೆಂದರೆ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಯಾವುದಾದ್ರೂ ಕಾಡು ಪ್ರಾಣಿಗಳು ಬರ್ಬೋದು ಅನ್ನೋ ಕಾರಣಕ್ಕೆ. ಅದಷ್ಟೇ ಅಲ್ಲದೆ ಸೇಫ್ಟಿ ಫಸ್ಟ್ ಅಲ್ವಾ, ಫ್ಯಾಮಿಲಿ ಜೊತೆ ಹೋಗಬೇಕಾದ್ರೆ ಸ್ವಲ್ಪ ಸೇಫ್ಟಿನ ಫಸ್ಟು ತಲೇಲಿ ಇಟ್ಕೊಂಡು ಜರ್ನಿ ಮಾಡೋದು ಒಳ್ಳೆಯದು. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಡೆ ಹೋಗ್ಬಿಟ್ಟು ಬನ್ನಿ. ಇನ್ನು ದೇವಸ್ಥಾನದಲ್ಲಿ ಶಿವಾಲ್ದಪ್ಪನಿಗೆ ಅಮಾವಾಸ್ಯೆ ಟೈಮಲ್ಲಿ ಸೋಮವಾರ ಶುಕ್ರವಾರ ವಿಶೇಷವಾದ ಪೂಜೆಗಳಿರುತ್ತೆ, ಮತ್ತು ಅಭಿಷೇಕ ಕೂಡ ಮಾಡಿಸ್ತಾರೆ. ಅಂದರೆ ನಿಮ್ಮ ಕೈಲಿ ಆದಷ್ಟು ಅಮೌಂಟನ್ನು ಕೊಟ್ಟು ಸಹ ನೀವು ಅಭಿಷೇಕ ಮಾಡಿ ಅಂತ ಹೇಳಿದ್ರೆ ಮಾಡಿಕೊಡ್ತಾರೆ. ಅದು ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಕೆಲವೊಂದು ಕಡೆ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ, ಅಭಿಷೇಕಕ್ಕಿಷ್ಟು ಅರ್ಚನೆಗಿಷ್ಟು ಅಂತ. ಇಲ್ಲಿ ಅದು ಯಾವ ಥರ ಫೀಸನ್ನು ಅವರು ಮೆನ್ಷನ್ ಮಾಡಿಲ್ಲ, ನಿಮ್ಮ ಕೈಲಾದಷ್ಟನ್ನು ಅವರು ಕೊಡಿ ಅಂತ ಕೇಳ್ತಾರೆ ಅಷ್ಟೇ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಟು ಅಭಿಷೇಕನಾದರೂ ಮಾಡಿಸ್ಬಹುದು, ಇಲ್ಲ ಅರ್ಚನೆನಾದರೂ ಮಾಡಿಸ್ಬಹುದು. ಇನ್ನು ಇನ್ನು ಈ ಜಾಗದ ಬಗ್ಗೆ ತುಂಬ ಜನರಿಗೆ ಗೊತ್ತಿಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದು ಕಾಡು ಮಧ್ಯದಲ್ಲಿರೋದು ಕೂಡ, ಹಾಗೆ ಇದು ಹಳ್ಳಿಯಲ್ಲಿರೋದ್ರಿಂದ ಸಿಟಿಲಿರೋರಿಗೆ ಅಷ್ಟು ಇದ್ರ ಬಗ್ಗೆ ಗೊತ್ತಿರಲ್ಲ ಅಂತ ಅನ್ಕೊತೀನಿ. ಅಂದರೆ ಸುತ್ತಮುತ್ತ ಇರೋರಿಗಾದರೆ ಗೊತ್ತಿರುತ್ತೆ. ತುಂಬ ಅಂದರೆ ಬೆಂಗಳೂರು, ಮೈಸೂರು ಈ ಕಡೆ ಇರೋರಿಗೆಲ್ಲ ಆದರೆ ಗೊತ್ತಾಗಲ್ಲ. ಇಲ್ಲಿ ನಿತ್ಯ ಅಂದರೆ ಪ್ರತಿನಿತ್ಯ ಅನ್ನದಾಸೋಹ ಇರುತ್ತೆ. ತುಂಬ ಚೆನ್ನಾಗಿತ್ತು ಊಟ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೀವು ಹೋದಾಗ ಹೋಟೆಲಲ್ಲಿ ಅಲ್ಲಿ ಇಲ್ಲಿ ತಿನ್ನೋದ್ರ ಬದಲು ಇಲ್ಲಿ ಬಂದಾಗ ಇಲ್ಲೇ ಬಂದು ಅನ್ನ ಪ್ರಸಾದನ ತಿನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಡಿಸೋ ವಿಧಾನನೂ ಕೂಡ ಅಷ್ಟೇ, ತುಂಬ ನೀಟಾಗಿ ಬಡಿಸ್ತಾರೆ. ಎಷ್ಟು ಬೇಕೋ ಅಷ್ಟನ್ನೇ ಬಡಿಸ್ತಾರೆ. ಬಲವಂತ ಆಗಲಿ ಏನೇ ಆಗಲಿ ಮಾಡೋದಿಲ್ಲ. ತುಂಬ ಚೆನ್ನಾಗಿತ್ತು. ಆಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ಸ್ಕೊಳ್ಳಿ. ತುಂಬ ತುಂಬ ಹಾಕ್ಸ್ಕೊಂಡು ವೇಸ್ಟ್ ಮಾಡೋಕ್ಕೆಲ್ಲ ಹೋಗಬೇಡಿ.
ಬರ್ತೀನಿ. ನಾನು ಹೋಗಿ ಬಂದಿದ್ದೀನಿ.
ಪ್ರಸಾದ ಹೇಗಿದೆ?
ನಾವು ಹೋಗಿ ಬಂದಿದ್ದೀನಿ. ಈ ಕಡೆ ಮೂರು ಅವರ್, ಆ ಕಡೆ ಮೂರು ಅವರ್.
ಇನ್ನು ಊಟ ಎಲ್ಲ ಆದಮೇಲೆ ಆಚೆ ಕಡೆ ಬರುವಂಥ ಟೈಮಲ್ಲಿ ಅಲ್ಲಿ ಅನ್ನದಾನಕ್ಕೋಸ್ಕರ ಅಮೌಂಟನ್ನು ಸಹ ಕೊಡಬಹುದು ನಾವು. ನಿಮ್ಮ ಕೈಲಿ ಆಗೋ ಅಷ್ಟನ್ನು ಅಮೌಂಟನ್ನು ಕೊಡಿ. ಇದು ನನ್ನ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ನಾನು ನನ್ನ ಕೈಲಿ ಆಗೋ ಅಷ್ಟನ್ನು ಕೊಟ್ಬಿಟ್ಟು ಬಂದಿದ್ದೀನಿ. ಆದರೆ ಸ್ಕ್ಯಾನರ್ ಕೂಡ ಇತ್ತು ಅಲ್ಲಿ. ಇದ್ದಿದ್ದು ಆದರೆ ನೆಟ್ವರ್ಕ್ ಇರಲ್ಲ, ಹಾಗಾಗಿ ಅಮೌಂಟನ್ನು ಕೈಲಿ ಇಟ್ಕೊಂಡು ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಬಂದು ವ್ಯೂ ಪಾಯಿಂಟು. ಅಲ್ಲಿ ನೀರು ಕಾಣಿಸ್ತಿತ್ತಲ್ಲ, ಅದು ಬಂದು ಆನೆಗಳು ನೀರು ಕುಡಿಯೋಕೆ ಅಂತ ಬರೋ ಜಾಗ ಅದು. ಬೆಳಗಿನ ಜಾವ ಮತ್ತು ಸಂಜೆ ಟೈಮಲ್ಲಿ ನೀರು ಕುಡಿಯೋಕೆ ಬರ್ತಾವಂತೆ ಆನೆಗಳು. ಇವಾಗ ದರ್ಶನ ಎಲ್ಲ ನೀಟಾಗಿ ಮುಗಿಸ್ಕೊಂಡು, ಊಟ ಮುಗಿಸ್ಕೊಂಡು, ತುಂಬ ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಹೊತ್ತಲ್ಲೇ ಕಾಲ ಕಳೆದು ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಮನೆಗೆ ಹೋದ್ಮೇಲೆ ನೈಟ್ ಊರಹಬ್ಬ ಇದೆ ಅಲ್ವಾ, ಊರಹಬ್ಬಕ್ಕೆ ಅಂತಲೇ ಬಂದಿದ್ದು ನಾವು ಆ್ಯಕ್ಚುಲಿ. ಇನ್ನು ಬೆಳಗ್ಗೆಯಿಂದ ಫುಲ್ ಖಾಲಿ ಹೊಡಿತಾ ಇದ್ವಿ, ಹಾಗಾಗಿ ಅಲ್ಲಿ ಇಲ್ಲಿ ಅದು ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗಿ ಇಲ್ಲಿಗೆ ಬಂದಿದ್ದು ನಾವು. ಈ ಜಾಗಕ್ಕೆ ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು. ಇದ್ರ ಬಗ್ಗೆ ಅಲ್ಲೇ ನನ್ನ ನಮ್ಮ ಅತ್ತೆ ಮಾವನ ಹತ್ರ ಕೇಳಿ ತಿಳ್ಕೊಂಡು, ಮತ್ತು ಗೂಗಲಲ್ಲಿ ಎಲ್ಲ ಕಡೆ ನೋಡಿ ವಿಚಾರಿಸಿ ತಿಳ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ಎಲ್ರೂ ವೀಕೆಂಡಲ್ಲಿ ಅಥವಾ ಹಾಲಿಡೇಸ್ ಇದ್ದರೆ ಮಕ್ಕಳನ್ನ ಕರ್ಕೊಂಡು ನೀವು ಹೋಗ್ಬಿಟ್ಟು ಬನ್ನಿ. ಇನ್ನು ಬರೀ ಇದು ಒಂದೇ ಜಾಗಕ್ಕೆ ಹೋಗ್ಬೇಕಾ, ಅಷ್ಟು ದೂರ ಹೋಗ್ಬೇಕಲ್ವಾ ಅಂತ ಅಂದ್ಕೋಬೇಡಿ. ಇದ್ರ ಅಕ್ಕಪಕ್ಕದಲ್ಲಿ, ಅಕ್ಕಪಕ್ಕದಲ್ಲಿ ಅಂದರೆ ತುಂಬ ಏನು ಅಕ್ಕಪಕ್ಕದಲ್ಲಿ ಅಲ್ಲ, ಸ್ವಲ್ಪ ದೂರದಲ್ಲೇ ಚುಂಚಿ ಫಾಲ್ಸು, ಸಂಗಮ್ ಇದೆ, ಮುತ್ತತ್ತಿ ಇದೆ, ಈ ಥರ ಜಾಗಕ್ಕೆಲ್ಲ ಹೋಗ್ಬೋದು. ಹಾಗಾಗಿ ಅಲ್ಲಿಗೆಲ್ಲ ಹೋದವರು ಅಥವಾ ನಿಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಮನೆಗೆ ಹೋದವರು ಇಲ್ಲಿ ಬಂದು ವಿಸಿಟ್ ಮಾಡಿ ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.